ನಮಸ್ಕಾರ. ತ್ರಿಕಾಲ ಜ್ಯೋತಿಷಂ ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಜುಲೈ 1ನೇ ತಾರೀಕಿನಿಂದ ಮಾಸ ಭವಿಷ್ಯ. ಈ ತಿಂಗಳಲ್ಲಿ ಆಗಬೇಕಾಗಿರುವಂತಹ 12 ರಾಶಿಗಳ ಫಲಾಫಲಗಳು. ಈ ತಿಂಗಳಲ್ಲಿ ವಿಶೇಷವಾಗಿ ಆಷಾಢ ಮಾಸ ಇರುವುದರಿಂದ ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ರಾಶಿ ನಕ್ಷತ್ರಗಳಿಗೆ ಫಲಾಫಲಗಳು ಏನು ಅನ್ನುವಂಥದ್ದು ತಿಳಿದುಕೊಳ್ಳುವುದರ ಕುತೂಹಲ. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಿಸಿದಂತೆಯೇ ಕುಟುಂಬದಲ್ಲಿ ಅನುಕೂಲ ಎಷ್ಟಿದೆಯೋ ಅನಾನುಕೂಲಗಳು ಅಷ್ಟೇ ಆಗ್ತವೆ. ಆದ ಕಾರಣದಿಂದ ಮನೆ ಕುಟುಂಬದವರೆಲ್ಲರೂ ಸೇರಿ ಯಾವುದೇ ಶಕ್ತಿಪೀಠದ 108 ಶಕ್ತಿಪೀಠಗಳಲ್ಲಿ 54 ಪ್ರಮುಖ, ಅದರಲ್ಲೂ 18 ಶಕ್ತಿಪೀಠಗಳು ತುಂಬ ವಿಶೇಷವಾದ ತಾಯಿ ಅಮ್ಮ ಜಗನ್ಮಾತೆಗೆ ಕೊಡುವಂಥದ್ದು. ಆದ ಕಾರಣದಿಂದ ಮೇಷರಾಶಿಯವರಿಗೆ ಸಂಬಂಧಿಸಿದವರು ಕುಟುಂಬದವರ ಸಮೇತ ಅಮ್ಮನ ಆಶೀರ್ವಾದಕ್ಕೆ ಶಕ್ತಿಪೀಠದಲ್ಲಿ ಯಾವುದಾದ್ರೂ ಒಂದು ಶಕ್ತಿಪೀಠಕ್ಕಾದ್ರೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಅಲ್ಲಿನ ಕುಂಕುಮಾರ್ಚನೆಯಿಂದ ನಮ್ಮ ಮನೆ ಅಂಗಳಕ್ಕೂ ಕೂಡ ತಂದು ಮನೆ ದೇವಸ್ಥಾನದಲ್ಲಿ ಮನೆ ದೇವ್ರ ಮನೆಯಲ್ಲೂ ಇಟ್ಕೊಂಡಾಗ ಎಲ್ಲ ಥರದ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ಸಂಬಂಧಿಸಿದಂತೆಯೇ ಈ ಮಾಸದಲ್ಲಿ ಆಷಾಢದ ಮಾಸ ಆಗಿರೋದ್ರಿಂದ ಶುಕ್ರ ಮತ್ತು ಮಂಗಳವಾರ ದಿನಗಳಂದು ಮಾಡಲೇಬೇಕಾದಂತಹ ಶಕ್ತಿಪೀಠಗಳ ಪೂಜೆ ಪುನಸ್ಕಾರಗಳಿಂದ ಯೋಗ ಬಲ ಅನ್ನುವಂಥದ್ದು ಅನುಕೂಲ ಆಗುತ್ತದೆ. ಮತ್ತು ಶುಕ್ರವಾರದಲ್ಲಿ ವಿಶೇಷವಾಗಿ ಅರಿಶಿಣ ಮತ್ತು ಹಸಿರು ಬಣ್ಣದ ಸೀರೆಯನ್ನು ಉಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಆದ ನಂತರ ತನ್ನ ಶಕ್ತಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು 5 ಜನ ಅಥವಾ 9 ಜನ ಮುತ್ತೈದರಿಗೆ ಅರಿಶಿಣ ಕುಂಕುಮದ ಜೊತೆಗೆ ಬಳೆಗಳನ್ನು ಕೊಡುವುದರಿಂದ ಉನ್ನತವಾದ ಸ್ಥಾನಕ್ಕೆ ಯೋಗ ಬಲ ಅನ್ನುವಂಥದ್ದು ದಕ್ಕುತ್ತದೆ. ಮಿಥುನ ರಾಶಿಯವರಿಗೆ ಜನ್ಮಸ್ಥಾನದಲ್ಲೇ ರಾಹು, ಗುರು ಮತ್ತು ಬುಧ ಮಹಾತ್ಮ ಇರೋದರಿಂದ ಹಣಕಾಸು, ಬುದ್ಧಿ ಮತ್ತು ತನ್ನದೇ ಆದಂತಹ ವ್ಯವಹಾರಕ್ಕೆ ಸಂಬಂಧಪಡುವಂತಹ ಒಂದು ಚೈತನ್ಯ ಅನ್ನುವಂಥದ್ದು ದಕ್ಕುತ್ತದೆ. ಹಣಕಾಸಿನಲ್ಲಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಇದು ಒಂದು ಸುಲಭ ಮಾರ್ಗ. ಆದ ಕಾರಣದಿಂದ ಮನೆ ಕುಲ ದೇವರ ಆರಾಧನೆ ಮತ್ತು ಇಷ್ಟ ದೇವರ ನಾಮಜಪವನ್ನು ಮಾಡುವುದರಿಂದ ಮತ್ತು ಗುರುವಿನ ಆಜ್ಞೆಯಂತೆ ಒಂದು ರುದ್ರಾಕ್ಷಿ ಮಾಲೆಯನ್ನು ತೆಗೆದುಕೊಳ್ಳುವುದರಿಂದ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಅನುಕೂಲವಾಗುತ್ತದೆ. ಕರ್ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ಜನ್ಮಸ್ಥಾನದಲ್ಲೇ ಬುಧ ಮಹಾತ್ಮ, ಕುಜ ಮಹಾತ್ಮ, ಕೇತು ಮಹಾತ್ಮ ಈ ಮೂರೂ ಗ್ರಹಗತಿಗಳು ಒಂದೇ ಸ್ಥಾನದಲ್ಲೇ ಇರುವುದರಿಂದ ಈ ಮಾಸದಲ್ಲಿ ಹುಟ್ಟುವಂತಹ ಮಕ್ಕಳು ಕೂಡ ಸ್ವಲ್ಪ ಸಮಸ್ಯೆಗಳಿಗೆ ಕಂಡುಬರುತ್ತವೆ. ಆದ ಕಾರಣದಿಂದ ಮನೆಯ ಯಜಮಾನನಿಗೂ ಮತ್ತು ಮಗುವಿನ ಹೆಣ್ಣು ಮಗು ಜನನ ಆದರೆ ಸೋದರ ಮಾವನಿಗೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಬರ್ತಾ ಇದೆ. ಆದ ಕಾರಣದಿಂದ ಶ್ರೀಚಕ್ರ ಯಂತ್ರವನ್ನು ಈ ಮಾಸದಲ್ಲಿ ತೆಗೆದುಕೊಂಡು ತಂದೆ ತಾಯಿ ಆದಂಥವರು ಕೂಡ ಪೂಜೆ ಪುನಸ್ಕಾರಗಳು ಮಾಡಿದರೆ ಆ ಮಗುವಿಗೆ ಇರುವಂತಹ ದೋಷಗಳು ತಪ್ಪಿಸಬಹುದು. ಸಿಂಹರಾಶಿಯವರಿಗೆ ಈ ಮಾಸದಲ್ಲಿ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಸೂರ್ಯಗ್ರಹ ಯೋಗ ಬಲ ಆದ ಕಾರಣದಿಂದ ಸೂರ್ಯಗ್ರಹ ಯೋಗ ಬಲದಿಂದ ಕುಜ ಮತ್ತು ಕೇತುವಿಗೂ ಸಂಬಂಧಿಸಿದಂತೆ ಬ್ರಹ್ಮಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ ಯೋಗ ಬಲ ಅನ್ನುವಂಥದ್ದು ಬರ್ತಾ ಇದೆ. ಬ್ರಹ್ಮಜ್ಞಾನ ಅಂತಂದರೆ ವಿದ್ಯೆ ಅನ್ನುವಂಥದ್ದು ಯಾರೊಬ್ಬರ ಸತ್ತೂ ಕೂಡ ಅಲ್ಲ. ಆದ ಕಾರಣದಿಂದ ಬ್ರಹ್ಮಜ್ಞಾನ ಅಂತಂದರೆ ತನ್ನ ಇಷ್ಟಾನುಸಾರವಾಗಿ ತನ್ನ ಕುಲದೇವರ ಆರಾಧನೆ, ಇಷ್ಟದೇವರ ಆರಾಧನೆ ಮಾಡುವುದರಿಂದ ಸೂರ್ಯ ಭಗವಾನ್ ದೇವಸ್ಥಾನಕ್ಕೆ ಹೋಗಿ ಅಥವಾ ನದಿ ನೀರಿನಲ್ಲಿ ಸಂಗಮ ಸ್ಥಾನದಲ್ಲಿ ಸೂರ್ಯನಿಗೆ ಆರ್ಘ್ಯವನ್ನು ಬಿಡುವುದರಿಂದ ಎಲ್ಲ ಥರದ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳಬಹುದು. ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ಯಾರಿಗೆ ಕಂಕಣ ಭಾಗ್ಯದಲ್ಲಿ ತುಂಬ ಲೇಟ್ ಆಗ್ತಾ ಇದೆ, ಹೆಣ್ಮಗು ಆಗಿರ್ಬೋದು ಗಂಡು ಮಗು ಆಗಿರ್ಬೋದು, ಯಾರಿಗೆ ಕಂಕಣ ಭಾಗ್ಯ ಲೇಟ್ ಆಗ್ತಾ ಇದೆಯೋ ಅವರು ವಿಶೇಷವಾಗಿ ಅರಳಿಕಟ್ಟೆಯನ್ನು ಸುತ್ತುವುದರಿಂದ ಪ್ರತಿದಿನ 3 ಬಾರಿ ಸುತ್ತು ನಮಸ್ಕಾರ ಮಾಡಿಕೊಂಡು ಆ ಬುಡದಲ್ಲಿ ಇರುವಂತಹ ಒಂದು ಮಣ್ಣನ್ನು ಉಂಗುರ ಬೆರಳಿಂದ ಹಣೆಗೆ ಹಚ್ಚಿಕೊಳ್ಳುವುದರಿಂದ ಕಂಕಣ ಭಾಗ್ಯ ಫಲ ಅನ್ನುವಂಥದ್ದು ಆದಷ್ಟು ಬೇಗ ಕೂಡ ಬರುತ್ತದೆ. ಹೇಗೆ ಸಾಧ್ಯ? ಆಷಾಢ ಮಾಸದಲ್ಲಿ ಮಾಡುವಂತಹ ಪ್ರತಿಯೊಂದು ಪೂಜೆ ಪುನಸ್ಕಾರಗಳನ್ನು ಕೂಡ ಆದಷ್ಟು ಬೇಗ ಭಗವಂತನ ಅಂತಂದರೆ ಸೂರ್ಯ ಗ್ರಹದಿಂದ ಯೋಗ ಬಲದಿಂದ ಎಲ್ಲವನ್ನೂ ಕೂಡ ಸಾಧಿಸಿಕೊಳ್ಳಬಹುದು. ಸ್ವಂತದವರಿಂದ ಆಗಿರ್ಬೋದು, ದೂರದ ಸಂಬಂಧದಿಂದ ಆಗಿರ್ಬೋದು, ಸಂಬಂಧಗಳಲ್ಲಿಂದಲೂ ಕೂಡ ನಮಗೆ ಕಂಕಣ ಭಾಗ್ಯ ಕೂಡುವುದಕ್ಕೆ ಸಪೋರ್ಟ್ ಆಗುತ್ತದೆ, ಅನುಕೂಲವಾಗುತ್ತದೆ. ತುಲಾರಾಶಿಯವರಿಗೆ ವಿಶೇಷವಾಗಿ ಆಷಾಢ ಮಾಸದಲ್ಲಿ ದೈವಜ್ಞಾನ ಹೊಂದುವುದಕ್ಕೆ ತುಂಬ ವಿಶೇಷವಾದ ಸ್ಥಾನಮಾನ. ಅಂದರೆ ತುಲಾರಾಶಿಯವರು ಸಾಕ್ಷಾತ್ ಅಮ್ಮನ ಆಶೀರ್ವಾದದಿಂದ ಜನನ ಆದಂಥವರು, ಹೆಣ್ಮಗು ಆಗಿರ್ಬೋದು ಗಂಡು ಮಗು ಆಗಿರ್ಬೋದು. ಹಾಗಿರುವಾಗ ಗುರುವಿನ ಆಜ್ಞೆಯಂತೆ ತುಳಸಿ ಮಾಲೆಯನ್ನು ಈ ಆಷಾಢ ಮಾಸದಲ್ಲಿ ಧರಿಸಬೇಕು. ಗುರುವಿನ ಆಜ್ಞೆಯಂತೆ ರುದ್ರಾಕ್ಷಿ ಮಾಲೆಯನ್ನು ಕೂಡ ತಂದು ಪೂಜೆಗಳ ಮುಖಾಂತರವಾಗಿ ನಾವು ಧರಿಸಿದಾಗ ನಮಗೆ ಇರುವಂತಹ ಕರ್ಮಗಳೆಲ್ಲವೂ ಕೂಡ ಕಳೆಯುತ್ತವೆ. ಶುಕ್ರನ ಯೋಗ ಬಲದಿಂದನೂ ಕೂಡ ಹಣಕಾಸಿಗೆ ಸಂಬಂಧಪಡುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ವಿಶೇಷವಾದ ಸ್ಥಾನಮಾನ. ಮತ್ತು ಯಾವುದೇ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ದೇವಸ್ಥಾನದಲ್ಲಿ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ 2 ದಿನ ವಾಸವಿದ್ದು ನದಿ ಸ್ನಾನವನ್ನು ಮಾಡಿ ಅಲ್ಲೇ ತಂಗಿ ಮತ್ತು ಅಲ್ಲಿರುವಂತಹ ಪ್ರಸಾದವನ್ನು ಕೂಡ ಸ್ವೀಕರಿಸಿ ಮನೆಗೂ ತಂದು ಆ ಪ್ರಸಾದವನ್ನು ತೀರ್ಥಗಳನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಮನೆ ಕುಟುಂಬದಲ್ಲೆಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಮತ್ತು ಶನಿಗೆ ಸಂಬಂಧಪಡುವಂತಹ ನಂಬರ್ 7 ಫಾಲೋ ಮಾಡಿದ್ರೆ ವಿಶೇಷವಾಗಿ ತುಲಾರಾಶಿಯವರಿಗೆ ಅಂತಂದರೆ ಬ್ಯಾಲೆನ್ಸ್ ಮಾಡುವಂಥದ್ದು ತಪ್ಪಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಯೋಗ ಬಲ ದಕ್ಕುತ್ತದೆ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆಯೇ ಹಣಕಾಸು ಮತ್ತು ಮನೆ ಕುಟುಂಬದಲ್ಲೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಹವಳವನ್ನು ಧರಿಸಬೇಕಾಗುತ್ತದೆ. ಹವಳವನ್ನು ನಮ್ಮ ಮನೆಗೆ ತರಬೇಕಾಗುತ್ತದೆ ಮತ್ತು ಹವಳದಲ್ಲಿ ಇರುವಂತಹ ಯಾವುದೇ ವಸ್ತುಗಳನ್ನು ಕೂಡ ಮನೆ ಕುಟುಂಬಕ್ಕೆ ತರುವಂಥದ್ದಾಗಲಿ ಶುಭ ದಿನ. ಮತ್ತು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ದೇವರ ನಾಮಪಟವನ್ನಾಗಲಿ ವಿಗ್ರಹವನ್ನಾಗಲಿ ತರೋದ್ರಿಂದನೂ ಕೂಡ ಮನೆಗೆ ಒಂದು ಶೋಭೆ. ಮತ್ತು ಶಂಕು ಅನ್ನು ಎಡಮುರಿ ಆಗಿರ್ಬೋದು, ಬಲಮುರಿ ಶಂಕು ಆಗಿರ್ಬೋದು, ಶಂಕುವನ್ನು ಕೂಡ ಈ ಆಷಾಢ ಮಾಸದಲ್ಲಿ ಶಂಕು ಮನೆಗೆ ತರುವುದರಿಂದ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ಕುಜ ಮಹಾತ್ಮನ ಯೋಗ ಬಲದಿಂದ ಅನುಕೂಲವಾಗುತ್ತದೆ. ಧನುಸು ರಾಶಿಯವರಿಗೆ ಸಂಬಂಧಿಸಿದಂತೆಯೇ ತನ್ನ ನವಧಾನ್ಯಗಳನ್ನು, ಅಂದರೆ ಧನುಸು ರಾಶಿಯ ಗುರು ಅಧಿಪತಿಗೆ ಸಂಬಂಧಿಸಿದಂತಹ ನವಧಾನ್ಯಗಳನ್ನು ಪ್ರತಿಯೊಂದು ಯಾರು ಧನುಸು ರಾಶಿಯವರು ಇರ್ತಾರೋ ಅವರು ಒಂದು ಬೊಗಸೆಯಷ್ಟು ಎಲ್ಲ ಕಾಳುಗಳನ್ನು, ಅಂದರೆ 9 ಕಾಳುಗಳನ್ನು ಸೇರಿ ಒಂದು ಬೊಗಸೆಯಷ್ಟು ನೀರಿನಲ್ಲಿ ನೆನೆ ಹಾಕಿಟ್ಟಿದ್ದು ಬೆಳಗಿನ ಜಾವದಲ್ಲಿ ಅದನ್ನು ಹಸುವಿಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಕೊಡೋದ್ರಿಂದ ಅವರಿಗೆ ಇರುವಂತಹ ಹಣಕಾಸಿಗೆ ಸಂಬಂಧಪಡುವಂತಹ ಸಮಸ್ಯೆಗಳನ್ನು ಪರಿಹಾರ. ಮತ್ತು ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ತುಳಸಿ ಮಾಲೆಯನ್ನು ಹಾಕುವುದರಿಂದ ತುಳಸಿಗೆ ಸಂಬಂಧಪಡುವಂತಹ ಗಿಡಗಳನ್ನು ಕೂಡ ದಾನ ಮಾಡುವುದರಿಂದ ಆಗಿರ್ಬೋದು ಅಥವಾ ಗಿಡಗಳನ್ನು ನೆಡುವುದರಿಂದ ಆಗಿರ್ಬೋದು ಅನುಕೂಲ ಮಾರ್ಗ ಒಂದು ಒಳ್ಳೆಯದಾಗುತ್ತದೆ. ಮಕರ ರಾಶಿಯವರಿಗೆ, ಮಕರ ರಾಶಿಗೆ ಸಂಬಂಧಿಸಿದಂತೆಯೇ ಶನಿ ಮಹಾತ್ಮ ಅಧಿಪತಿ ಆಗಿದ್ರೂ ಕೂಡ ಶುಕ್ರ, ಬುಧ ಮತ್ತು ಗುರುವಿನ ಫಲದಿಂದ ತನ್ನ ಮನೆಗೆ ಕುಟುಂಬಕ್ಕೆ ಕುಲದೇವರು ಸಂಬಂಧಿಸಿರಾಗಿರ್ಬೋದು ಮತ್ತು ಮನೆಯ ಹಿರಿಯರು ಆಗಿರುವಂತಹ ಗುರುವಿನ ಸ್ಥಾನದಲ್ಲಿರುವವರಿಗೆ ಮನೆಗೆ ಕರೆದುಕೊಂಡು ಬಂದು ಪಾದಪೂಜೆ ಮಾಡಿ ಅವರಿಗೆ ಪ್ರಸಾದದ ರೂಪದಲ್ಲಿ ಯಾವುದೇ ಭಕ್ಷ್ಯ ಭೋಜನಗಳನ್ನು ಕೂಡ ಮಾಡಿ ಹಾಕುವುದರಿಂದ ನಿಮ್ಮ ಇಡೀ ಕರ್ಮವೆಲ್ಲನೂ ಕೂಡ ಕಳೆಯುತ್ತದೆ. ಮತ್ತು ಈ ದಿನದಲ್ಲಿ ವಿಶೇಷವಾಗಿ ನೀಲಂ ಅರಳನ್ನು ಧರಿಸುವುದರಿಂದ ಮತ್ತು ನೀಲಿ ಬಟ್ಟೆಯನ್ನು ನೀವು ದಾನದ ರೂಪದಲ್ಲೇ ಆಗಲಿ ಗುರುಗಳಿಗೆ ಕೊಡುವುದರಿಂದ, ದೇವಸ್ಥಾನಕ್ಕೆ ಕೊಡುವುದರಿಂದ ಅಥವಾ ಮುಕ್ಕೋಟಿ ದೇವತೆಗಳಿಗೂ ಸಂಬಂಧಿಸಿದಂತೆಯೇ ಗೋವು ಯಾರು ಮನೆ ಮುಂದ್ಗಡೆ ಗೋವನ್ನು ಕರೆದುಕೊಂಡು ಬರ್ತಾರಲ್ಲ ಅವ್ರಿಗೂ ಕೂಡ ಬಟ್ಟೆಗಳನ್ನು, ನೀಲಿ ಬಟ್ಟೆಯನ್ನು ಕೊಡುವುದರಿಂದ ನಿಮ್ಮ ಇಡೀ ಮನೆ ಕುಟುಂಬದಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕಳೆಯುತ್ತದೆ. ಕುಂಭರಾಶಿಯವರಿಗೆ ಈ ಆಷಾಢ ಮಾಸದಲ್ಲಿ ವಿಶೇಷವಾದ ಸ್ಥಾನಮಾನ. ಯಾಕೆ ಅಂತಂದರೆ ಕುಂಭರಾಶಿಗೆ ಸಂಬಂಧಿಸಿದಂತೆ ರಾಹು ಮಹಾತ್ಮ ಎದೆ ಸ್ಥಾನದಲ್ಲಿ ಇರುತ್ತಾನಂತೆ. ಆದ ಕಾರಣದಿಂದ ಯಾವುದೇ ಥರದ ಕಷ್ಟ ಕಾರ್ಪಣ್ಯಗಳು ಬಂದ್ರೂ ಕೂಡ ಅವುಗಳನ್ನ ಹುಲ್ಲು ಕಡ್ಡಿನಲ್ಲೇ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಒಂದು ಸುಲಭ ಮಾರ್ಗ ಅಂತಂದರೆ ಸಾಕ್ಷಾತ್ ವಿಷ್ಣು ದೇವರಿಗೆ ಸಂಬಂಧಿಸಿದಂತಹ ಲಕ್ಷ್ಮೀ ನಾರಾಯಣ ಕಲ್ಯಾಣ ಪೂಜೆಯನ್ನು ಮಾಡಿಸುವುದರಿಂದ ಅಥವಾ ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ರತವನ್ನು ಮಾಡುವುದರಿಂದ ಅಥವಾ ವ್ರತ ಯಾರಾದರೂ ಮಾಡ್ತಾಯಿದ್ರೂ ಕೂಡ ಕೇಳುವುದರಿಂದನೂ ಕೂಡ ಸಾಕ್ಷಾತ್ಕಾರ ಪಡಿಸಿಕೊಳ್ಳಬಹುದು. ಮತ್ತು ವಿಷ್ಣು ಸಹಸ್ರನಾಮವನ್ನು ಪ್ರತಿದಿನವೂ ಕೇಳುವುದರಿಂದ ಅಥವಾ ಬರೆಯುವುದರಿಂದನೂ ಕೂಡ ನಿಮ್ಮ ಇಡೀ ಈ ಮಾಸದಲ್ಲಿ ಅಂದರೆ ಆಷಾಢ ಮಾಸದಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮೂಲ ಮಾರ್ಗ ಅಂತಂದರೆ ವಿಷ್ಣು ಸಹಸ್ರ ಮಾಡುವುದರಿಂದನೂ ಕೂಡ ಸುಲಭವಾದ ಪರಿಹಾರ ಮಾರ್ಗ. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆಯೇ ಮನೆ ಕಟ್ಟುವ ಯೋಗ ಬರುತ್ತದೆ. ಮೀನರಾಶಿಯವರಿಗೆ ಈ ಆಷಾಢ ಮಾಸದಲ್ಲಿ ಮಾಡುವಂತಹ ಪ್ರತಿಯೊಂದು ಪೂಜೆ ಪುನಸ್ಕಾರಗಳಿಂದ ಮನೆ ಕುಟುಂಬದವರ ಗುರು ಹಿರಿಯರ ಆಶೀರ್ವಾದದಿಂದ ತನ್ನ ಜ್ಞಾನಕ್ಕೆ ಸಂಬಂಧಿಸಿದಂತೆಯೇ ಪ್ರತಿನಿತ್ಯನೂ ಕೂಡ ನಿತ್ಯ ಅಗ್ನಿಹೋತ್ರ ಅನ್ನುವಂಥದ್ದು ಬರುವಂತಹ ಒಂದು ಮಂಗಳ ಕಾರ್ಯ. ಈ ಪೂಜೆ ಅನ್ನುವಂಥದ್ದು ಮಾಡುವುದರಿಂದ ನಮಗೆ ಇಡೀ ಕರ್ಮಗಳೆಲ್ಲನೂ ಕೂಡ ಕಳೆಯುತ್ತದೆ. ಮಂಗಳ ಅಂತಂದರೆ ಪ್ರತಿ ಮಂಗಳವಾರ ದಿನದಂದು ಮಾಡುವಂತಹ ಅಷ್ಟ ದಿಗ್ಬಂಧನ ಮನೆ ಕುಟುಂಬಕ್ಕೆ ಅಂದರೆ ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಇರುವಂತಹ ಮನೆಯಲ್ಲಿ ಅಷ್ಟ ದಿಗ್ಬಂಧನ ಪೂಜೆ ಅನ್ನುವಂಥದ್ದು ಯಂತ್ರ ಬರುತ್ತದೆ. ಆ ಅಷ್ಟ ದಿಗ್ಬಂಧನ ಯಂತ್ರವನ್ನು ಜಪಿಸಿ ತಪ್ಪಿಸಿ ಗುರುಗಳ ಮುಖಾಂತರದಿಂದ ತಂದು ಮನೆಗೆ ಕಟ್ಟುವುದರಿಂದ ನಿಮ್ಮ ಇಡೀ ಸಮಸ್ಯೆಗಳೆಲ್ಲನೂ ಕೂಡ ಕಳೆದು ಮನೆ ಕಟ್ಟುವ ಯೋಗ ಬರುತ್ತದೆ. ಈ ಯೋಗದಿಂದ ಮನೆ ನಿಮ್ಮ ಸಮೃದ್ಧಿ ಅನ್ನುವಂಥದ್ದು ಇಂಪ್ರೂವ್ಮೆಂಟ್ ಆಗುತ್ತದೆ. ಇಷ್ಟು ಈ ಮಾಸದ 12 ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.